ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ನಿಮಗೆ ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ಒಂದು ಹೊಸ ಒಂದು ಫೀಚರ್ ಕೊಟ್ಟಿದ್ದಾರೆ. ಆ ಒಂದು ಫೀಚರಿಂದ ಸೊ ಇನ್ನು ಮುಂದೆ ನಿಮ್ಮ ಒಂದು youtube ವೀಡಿಯೋಗೆ ಯಾವುದಾದ್ರೂ ತೊಂದರೆ ಆಯಿತು ಅಂತಂದರೆ ನಿಮಗೆ ಮುಂಚಿತವಾಗಲೇ ಗೊತ್ತಾಗುತ್ತೆ, ಆಯಿತಾ? ಅದರ ಜೊತೆಗೆ ನಿಮ್ಮ ಒಂದು ರೆವಿನ್ಯೂ, ಎಸ್ಪೆಷಲಿ ನಿಮ್ಮ ಒಂದು ರೆವಿನ್ಯೂ ಇದ್ದಕ್ಕಿದ್ದಂಗೆ ಡೌನ್ ಆಗೋದು, ಇದೆಲ್ಲ ಆಗೋದಕ್ಕೆ ಏನು ಕಾರಣ ಅಂತಂದರೆ, ಸೊ ಅದರಲ್ಲಿ ಕಾಪಿರೈಟ್ ಇಶ್ಯೂಸ್ ಏನಾದರೂ ಇತ್ತು ಅಂತಂದರೆ, ಅಥವಾ ಅದು ಕರೆಕ್ಟಾಗಿ ಚೆಕ್ ಆಗಿಲ್ಲ ಅಂತಂದರೆ, ಸೊ ಅದು ನಿಮ್ಮ ಒಂದು ರೆವೆನ್ಯೂ ಡೌನ್ ಆಗಿಬಿಡ್ತಿತ್ತು. ಸೊ ಇವಾಗ ಮುಂಚಿತವಾಗಿ ನಿಮ್ಗೆ ಗೊತ್ತಾಗುತ್ತೆ ಈ ಒಂದು ಫೀಚರಿಂದ. ಅದೇನು ಫೀಚರು, ಅದನ್ನು ಎಲ್ಲಿ ನೀವು ನೋಡೋದು, ಅದು ಹೆಂಗೆ ಎನೇಬಲ್ ಮಾಡೋದು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಥರ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ youtube ಸ್ಟುಡಿಯೋದಲ್ಲಿ ಒಂದು ಹೊಸ ಒಂದು ಫೀಚರ್ ಬಂದಿದೆ. ಆ ಒಂದು ಫೀಚರ್ ಏನು ಅಂತ ಇವಾಗ ನಾನು ನಿಮಗೆ ಲೈವ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು ಓಪನ್ ಮಾಡ್ಕೋಬೇಕು. ಸೊ ಇವಾಗ ನಾನು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡಿಕೊಂಡೆ. ಸೊ ಇದರಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ, ಆಯಿತಾ? ಸೊ ಲೈಕ್ ಇವಾಗ ನಾನು ನಿಮಗೆ ತೋರಿಸ್ತೀನಿ, ಅದನ್ನು ನೀವು ಓಪನ್ ಮಾಡಿ. ಸೊ ಜಸ್ಟ್ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು ಓಪನ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇದೆಯಲ್ಲ, ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಸೆಟ್ಟಿಂಗ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಪುಷ್ ನೋಟಿಫಿಕೇಶನ್ ಅಂತ ಬರುತ್ತೆ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಫಸ್ಟು ನೀವೇನು ಮಾಡಿ ಅಂತಂದರೆ ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು update ಮಾಡ್ಕೊಂಡಿರಿ, ಆಯಿತಾ? update ಮಾಡ್ಕೊಂಡು ಇದನ್ನು ಓಪನ್ ಮಾಡಿ. ಸೊ ಇದನ್ನು ಓಪನ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಸೊ ಇಲ್ಲಿ ಒಂದು ಆಪ್ಷನ್ ಬಂದಿದೆ ಹೊಸ್ದಾಗಿ, ಇದು ಮುಂಚೆ ಇರಲಿಲ್ಲ, ಪಾಲಿಸಿ ಅಂತ ಅಂದ್ಬಿಟ್ಟು. ಸೊ ಇದು ನಿಮಗೆ ಆಫಲ್ಲಿ ಇರುತ್ತೆ, ಅರ್ಥ ಆಯ್ತಾ? ಸೊ ಇದು ಆಫಲ್ಲಿ ಇರುತ್ತೆ, ಇದನ್ನು ನೀವು ಆನ್ ಮಾಡ್ಕೋಬೇಕು. ಸೊ ಇದನ್ನು ಆನ್ ಮಾಡ್ಕೊಂತು ಅಂತಂದರೆ ಏನು ಇದು ಅಂತಂದರೆ, ಫಸ್ಟ್ ಇದೇನು ಅಂತ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಕಾಪಿರೈಟ್ ಇಶ್ಯೂಸು ಮತ್ತು ಸ್ಟ್ರೈಕ್ಸು, ಚೆಕ್ಸ್ ಆ್ಯಂಡ್ ಮೋರ್ ಅಂತ ಇದೆ ಕೆಳಗಡೆ. ಅಂತಂದರೆ ಸೊ ಈಗ ನೀವು ಯಾವುದೇ ಒಂದು ವೀಡಿಯೋನ ನೀವು youtube ಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ, ಸೊ ಫಸ್ಟು ಆ ಒಂದು ವೀಡಿಯೋ ಏನಾದರೂ ಕಾಪಿರೈಟ್ ಇಶ್ಯೂ ಇದೆಯಾ ಇಲ್ವಾ ಅಂತ ಫಸ್ಟು youtube ಅವರು ಚೆಕ್ ಮಾಡ್ತಾರೆ. ಅದಾದಮೇಲೆ ಆ ಒಂದು ವೀಡಿಯೋನ ಪಬ್ಲಿಷ್ ಮಾಡೋದಕ್ಕೆ youtube ಅವರು ಬಿಡೋದು, ಅರ್ಥ ಆಯ್ತಾ? ಸೊ ಅಲ್ಲಿ ತನಕ ಆ ಒಂದು ವೀಡಿಯೋ ಪಬ್ಲಿಷ್ ಆಗುತ್ತೆ, ಬಟ್ ಅಡ್ವರ್ಟೈಸ್ಮೆಂಟ್ಸ್ಗಳು ಬರೋಲ್ಲ. ಆಮೇಲೆ ಕಾಪಿರೈಟ್ ಇಶ್ಯೂಸ್ ಇತ್ತು ಅಂತಂದರೆ ಅದು ಅಲ್ಲೇ ಸ್ಟಾಪ್ ಆಗಿಬಿಟ್ಟಿರುತ್ತೆ. ಸೊ ಆ ಒಂದು ಕಾರಣಕ್ಕೆ ನೀವು ಈ ಒಂದು ಸೆಟ್ಟಿಂಗ್ ಏನಿದೆ ಇದನ್ನು ನೀವು ಆನ್ ಮಾಡ್ಕೊಳ್ಳಿ. ಇದನ್ನು ನೀವು ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ನೀವು ಯಾವುದೇ ವೀಡಿಯೋನ youtube ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ತು ಅಂತಂದರೆ, ಅರ್ಥ ಆಯ್ತಾ? ಈಗ youtube ಸ್ಟುಡಿಯೋದಲ್ಲೇ ನೀವು ಪ್ಲಸ್ ಆಪ್ಷನ್ ಬಂದಿದೆ, ಅಪ್ಲೋಡ್ ಮಾಡ್ಬೋದು ವೀಡಿಯೋನ. youtube ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡೋದು ಹೇಗೆ ಅಂತ ವೀಡಿಯೋನೂ ಕೂಡ ಮಾಡಿದ್ದೀನಿ. ಸೊ ಅಲ್ಲಿ ನೀವು ಅಪ್ಲೋಡ್ ಮಾಡ್ತೀರಾ ಅಂತಂದರೆ, ಸೊ ನೀವು ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಆ ಒಂದು ವೀಡಿಯೋಗೆ ಏನಾದರೂ ಕಾಪಿರೈಟ್ ಇಶ್ಯೂಸ್ ಬಂದಿದೆ ಅಂತಂದರೆ, ಸೊ ಆ ಒಂದು ವೀಡಿಯೋಗೆ ಯಾವುದಕ್ಕೆ ಕಾಪಿರೈಟ್ ಇಶ್ಯೂಸ್ ಬಂದಿದೆ ಅದನ್ನು ನೀವು ಚೇಂಜ್ ಮಾಡ್ಕೋಬೋದು, ಅರ್ಥ ಆಯ್ತಾ? ನೀವು ಚೆಕ್ ಮಾಡಿಕೊಂಡು ಅದರ ಒಂದು ಸೆಟ್ಟಿಂಗ್ಸ್ಗಳನ್ನ ನೀವು ಮಾಡ್ಕೋಬೋದು. ಸೊ ಈ ಒಂದು ಆಪ್ಷನ್ ಇವಾಗ ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ಕೊಟ್ಟಿದ್ದಾರೆ. ಇಷ್ಟು ದಿನ ಇರಲಿಲ್ಲ, ಬಟ್ ಇವಾಗ ಬಂದಿದೆ. ಸೊ ಈ ಒಂದು ಆಪ್ಷನ್ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, so thank you so much ಈ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.